Hi friends, welcome back to Harsh Deep YouTube channel. ಎಲ್ಲರೂ ಆರಾಮದೇರಿ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೇನೆ ರೀ. ಈಗ ಹರ್ಷಿತ ಸ್ಕೂಲ್ಗೆ ಹೊಂಟಿದಾನೆ ರೀ. ಹರ್ಷಿತ್ನ ಹೋಗಿ ಸ್ಕೂಲಿಗೆ ಬಿಟ್ಟು ಬರ್ತೇನೆ ರೀ ನಾನು. ಬಿಟ್ಟು ಬಂದಿಂದ ಮತ್ತು ಆಮೇಲೆ ಬಂದು ಬಂದ ಕೆಲಸಗಳೆಲ್ಲ ಮಾಡ್ಬೇಕು ರೀ. ಹರ್ಷಿತ್ ಈಗ ಸ್ಕೂಲಿಗೆ ಹೊಂಟಾನ ರೀ. ಹಿಡ್ಕೊ ಹರ್ಷಿತ್, ಕಿಲಿ ಹಾಕ್ತಾ ಬಾ. ಹರ್ಷಿತ್ನ ಬಸ್ಸಿಗೆ ಹತ್ಸಿದೇನೀಗ. ಹರ್ಷಿತ್ ಹೊಂಟಾನ್ರಿ. ಟೈಮ್ ಆಗಿತ್ತು ರೀ. ನೋಡ್ರಿ, ನಾ ಈಗ ವಾಪಸ್ ಬರಾಕತ್ತೇನೆ ಮನೆಗೆ. ಕಿನಾಲ್ದಾಗಿಂದೆಲ್ಲ ಎಷ್ಟು ಸ್ವಚ್ಛ ಮಾಡಿದಾರಂತ. ಹರ್ಷಿತ ಹೋದ್ರಿ ಸ್ಕೂಲಿಗೆ, ಅವ್ನು ಬಿಟ್ಟು ನಾ ಒಬ್ಬಾಕಿ ಹೊಂಟೇನ್ರಿ ಮನೆಗೆ ನಡ್ಕೋತ. ಇವತ್ತು ಸಾಯಿಶುನು ಇಲ್ರಿ, ಅವ್ನು ಇನ್ನೇನು ಅವ್ರ ಆಯಿ ಮನೆಗೆ ಹೋಗ್ಯಾನ್ರಿ. ಈಗ ಅವ್ರ ಮಾಮ ಬರ್ತಾನಲ್ರಿ, ಅವ್ನು ಕೂಡ ಬರ್ಬೋದ್ರಿ. ಏನು ಮಾಡ್ತಾನೋ ಏನೋ ಗೊತ್ತಿಲ್ಲ. ಇಲ್ಲೇ ನೋಡ್ರಿ, ನಮ್ಮ ಊರಿನ ಸ್ವಾಮಿಗಳು ನಡ್ಕೊಂತ ಶ್ರೀಶೈಲಕ್ಕೆ ಹೊಂಟಾರ್ರಿ. ಅವ್ರದ್ದೆಲ್ಲ ತಯಾರಿ ನಡೆಯತೈತ್ರಿ. ನಮ್ಮ ಊರಿನಿಂದ ಸಿಕ್ಕಾಪಟ್ಟೆ ಜನ ನಡ್ಕೊಂಡು ಹೋಗ್ತಾರ್ರಿ ಶ್ರೀಶೈಲಕ್ಕೆ. ಅಷ್ಟು ಜನ ನಡ್ಕೊಂಡು ಹೋಗ್ತಾರ್ರಿ. ತೋರಿಸ್ತೇನೆ ರೀ ನಿಮಗೆ. ಭಾಳ ಜನ ಅಲ್ಲಿ ರಾಯಬಾಗ್ ರೋಡ್ದಿಂದ ಈ ಕಡೆ ಹೊಂಟಿರ್ತಾರ್ರಿ. ಅವ್ರು ಹೋಗೋವಾಗ ನಿಮಗೆ ತೋರಿಸ್ತೇನೆ ರೀ ನಾನು. ಶ್ರೀಶೈಲದ ದೇವ್ರದ ಭಾಳ ಮಹಿಮಾ ಐತ್ರಿ. ಇಲ್ಲಿಂದ ಶ್ರೀಶೈಲ ತನಕ ನಡೆಯೋದಂದ್ರೆ ಸಾಮಾನ್ಯ ಕೆಲಸ ಅಲ್ರಿ. ಭಕ್ತಿ ಇಟ್ಟು ಹೋದ್ರೆ ಎಲ್ಲ ಆಗ್ತದ್ರಿ. ಎಲ್ಲ ನೋಡ್ಕೊಳ್ಳೋ ದೇವ್ರು ಇರ್ತಾನಲ್ರಿ. ಮಷಿನ್ಗೆ ಅರ್ಬಿ ಹಾಕಿ ಹೋಗಿದ್ದೆ ರೀ ನಾನು, ನೋಡೋಣಂತ. ಇನ್ನೂ ಆಗಿಲ್ರಿ, ಆದ್ಮೇಲೆ ತೆಗ್ದ ಒಣಾಕ ಹಾಕ್ಬೇಕ್ರಿ. ನಮ್ಮ ಊರಿನ ಸ್ವಾಮಿಗಳು ಮೊದಲು ಶ್ರೀಶೈಲ್ಗೆ ನಡ್ಕೊಂತ ಹೋಗ್ತಾರ್ರಿ. ಅವ್ರ ಹಿಂದಿಂದ ಉಳ್ದ ಜನ ಎಲ್ಲ ಹೋಗ್ತಾರ್ರಿ. ಆದ್ರೆ ಫಸ್ಟ್ ಊರಿಂದ ಅವರ ಬಿಡ್ತಾರ್ರಿ ಇಲ್ಲಿಂದ. ನಮ್ಮ ಅತ್ತಿಯವ್ರು ನೋಡ್ರಿ, ಮೊನ್ನೆ ಹುರ್ಗಡ್ಲೆ ಕೊಟ್ಟಿದ್ರಿ, ಕಾನ್ಸಾತದ ಅನ್ಕೋತೇನೆ ರೀ. ತಿನ್ನಾಕತ್ತೇನೆ ರೀ. ನಾಷ್ಟ ಮಾಡಕ್ಕೆ ಯಾಕೋ ಮೂಡ್ ಇರ್ಲಿಲ್ಲ ರೀ. ಸೈಶು ಇಲ್ಲ ಅಲ್ರಿ ಇವತ್ತು. ಇವತ್ತು ಸೈಶ್ ಇಲ್ಲ, ನನ್ನ ಕೆಲಸ ಭೀ ಬೇಗ ಬೇಗ ಮುಗ್ದೈತ್ರಿ. ಬೆಳಿಗ್ಗೆ ಬೇಗನೂ ಎದ್ದಿದ್ರಿ ಇವತ್ತು ದಿನಕ್ಕಿಂತ. ಅದಕ್ಕೆ ಸ್ವಲ್ಪ ಸುಸ್ತಾದಂಗೆ ಆಕಾಕತ್ತದ್ರಿ. ಒಂದು ಸ್ವಲ್ಪ ಕಡ್ಲೆಕಾಳು ತಿಂದು ನೀರು ಕುಡ್ದ ಒಂದು ಸ್ವಲ್ಪ ರೆಸ್ಟ್ ಮಾಡ್ತೇನೆ ರೀ. ಮಧ್ಯಾಹ್ನ ಒಂದು ರೆಸಿಪಿ ತೋರಿಸ್ಬೇಕನ್ನತ್ತೇನೆ ರೀ. ನಮ್ಮ ಉತ್ತರ ಕರ್ನಾಟಕದ ರೆಸಿಪಿ ಅದ, ಹೇಳ್ತೇನೆ ರೀ ನಿಮ್ಗೆ. ಮತ್ತು ರೆಸಿಪಿ ಮಾಡೋದ್ನಾಗ ಸಿಗ್ತೇನಂತ್ರಿ. ಈಗ ನೋಡ್ರಿ, ನಾ ರೆಸ್ಟ್ ಮಾಡಿ ಹೇಳುವಷ್ಟ್ರಾಗ ಅರ್ವಿ ಭೀ ಎಲ್ಲ ಆಗಿತ್ತು ರೀ. ಮಷಿನ್ ಬಂದ್ ಆಗಿತ್ತು ರೀ. ಅದಕ್ಕೆ ಮ್ಯಾಲೆ ಹೋಗಿ ಅರ್ವಿ ಒಣಾಕ ಹಾಕಾಕತ್ತೇನೆ ರೀ. ಈಗ ಸಿಕ್ಕಾಪಟ್ಟೆ ಬಿಸಿಲಿತ್ತು ರೀ ಮ್ಯಾಗ.
ಚಪ್ಪಲ್ ಇಲ್ದ ಕಾಲು ತಳಗಿಡಕ್ಕೆ ಆಗೋದಿಲ್ಲ ರೀ, ಅಷ್ಟು ಕೆಟ್ಟ ಮ್ಯಾಗಿನ ಸ್ಲ್ಯಾಬ್ ಕಾದಿತ್ತು ರೀ. ಅದಕ್ಕೆ ಬೇಗ ಬೇಗ ಹಾಕಿ ಬರ್ಬೇಕಂತ ಹೇಳಿ ಹಾಕಾಕತ್ತೀನಿ ರೀ. ಮಲ್ಕೋಬೇಕು, ಒಂದು ಸ್ವಲ್ಪ ಮಲ್ಕೋಬೇಕಂತೇಳಿ ಮಲ್ಕೊಂಡೇನಿ ರೀ. ಆವಾಗ ಟೈಮ್ ಒಂದು ಗಂಟೆ ಆಗಿತ್ತು ರೀ, ಗೊತ್ತಾಗಿಲ್ಲ ರೀ. ಈಗ ನೋಡಿರಿ, ಬಂದು ರೆಸಿಪಿ ಮಾಡ್ಕೊಳತ್ತೇನೆ ನಾನು. ಇದಕ್ಕೆ ಎರಡು ಬೌಲ್ ಆಗೋಷ್ಟು ಗೋಧಿ ಹಿಟ್ಟು ತೊಗೊಂಡೇನಿ ರೀ. ಮತ್ತು ಅದರ ಸರಿ ಸಮಾನ ಮತ್ತೆ ಎರಡು ಬೌಲ್ ಆಗೋಷ್ಟು ಜೋಳದ ಹಿಟ್ಟು ತೊಗೊಂಡೇನಿ ರೀ ನಾನು. ನೋಡ್ರಿ ಇಲ್ಲಿ, ಅದು ಎರಡು ಬೌಲ ಮತ್ತು ಅದೆರಡು ಬೌಲ ಎರಡು ಕರೆಕ್ಟಾಗಿ ಸರಿ ಸಮ ತೊಗೋಬೇಕ್ರಿ. ಇದಕ್ಕೆ ಖಾರ ರೆಡಿ ಮಾಡ್ಕೊಂಡ್ರಿ. ಇಲ್ಲಿ ಕೊತ್ತಂಬರಿ ಒಂದು ಹಿಡಿ ತೊಗೊಂಡೇನಿ ರೀ, ಕರಿಬೇವು, ಬೆಳ್ಳುಳ್ಳಿ, ಮೆಣ್ಸಿನ್ಕಾಯಿ ಮತ್ತು ಜೀರಿಗೆ ತೊಗೊಂಡೇನಿ ರೀ. ಇದಕ್ಕೆ ಒಂದು ಸ್ವಲ್ಪ ಅಜ್ವಾನ್ ತಿಕ್ಕಿ ಹಾಕೋತೇನೆ ರೀ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೇನೆ ರೀ. ಈಗ ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಂಬರ್ತೇನೆ ರೀ. ಅದನ್ನೆಲ್ಲ ಖಾರ ಸಣ್ಣ ಮಾಡ್ಕೊಂಡೇನಿ ರೀ. ಈಗ ಈಗ ಇದೆಲ್ಲ ಖಾರ ಈ ಹಿಟ್ಟಿಗೆ ಹಾಕೊಳತ್ತೇನೆ ರೀ. ನೋಡ್ರಿ, ಎಲ್ಲ ಸೇರಿಸ್ಕೊಂಡು ಬಿಡ್ಬೇಕು ರೀ ಇದಕ್ಕೆ. ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣ್ಸಿನ್ಕಾಯಿ ತೊಗೊಂಡ್ರೆ ನಡಿತೈತೆ ರೀ. ಅಂದ್ರೆ ಒಬ್ಬೊಬ್ರಿಗೆ ಖಾರ ಜಾಸ್ತಿ ಬೇಕಾಗ್ತೈತೆ ರೀ, ಒಬ್ಬೊಬ್ರಿಗೆ ಕಡಿಮೆ ಬೇಕಾಗ್ತೈತೆ ರೀ. ನಮ್ಮ ಮನ್ಯಾಗ ಹುಡುಗರು ತಿಂತಾವ ಅಂಥೇಳಿ ನಾಲ್ಕು ಮೆಣ್ಸಿನ್ಕಾಯಿ ಸ್ವಲ್ಪ ಕಡಿಮೆ ತೊಗೊಂಡೇನಿ ರೀ. ನಮ್ಮ ಹರ್ಷಾಗಿದ್ದು ಸಖತ್ ಇಷ್ಟ ರೀ. ಮತ್ತು ಖಾರ ಭಾಳ ಐತಂದ್ರೆ ಅವ ತಿನ್ನೋದಿಲ್ಲ ರೀ ಸರಿಯಾಗಿ. ಅದಕ್ಕೆ ನಾ ಮೆಣ್ಸಿನ್ಕಾಯಿ ಅದು ಒಂದು ಸ್ವಲ್ಪ ಕಡಿಮೆನೇ ತೊಗೊಂಡೇನಿ ರೀ. ಇದಕ್ಕೆ ಕಡ್ಲೆ ಹಿಟ್ಟು ಅದು ಹಾಕ್ತಾರೆ ರೀ. ಮತ್ತು ನಾ ಅಟ್ಟ ಸಿಂಪಲ್ ತೋರ್ಸಕತ್ತೀನಲ್ಲ ರೀ. ಒಬ್ಬೊಬ್ರು ಮನ್ಯಾಗ ಕಡ್ಲೆ ಹಿಟ್ಟು ಅದು ಏನೂ ಇರೋದಿಲ್ಲ ರೀ. ಹಂಗೆ ಜೋಳ ಹಿಟ್ಟು ಮತ್ತು ಗೋಧಿ ಹಿಟ್ಟು ಅಟ್ಟ ಕೂಡಿಸಿ ಹೆಂಗೆ ಮಾಡೋದ ಅಂಥೇಳಿ ತೋರ್ಸಕತ್ತೇನೆ ರೀ ನಾನು. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಕಾಶ್ ಹಾಕೋತೇನೆ ರೀ ನಾನು. ಎಣ್ಣೆ ಕಾಯಕಿಟ್ಟೇನಿ ರೀ. ನೋಡಿರಿ, ಇಲ್ಲಿ ಒಂದು ಸ್ವಲ್ಪ ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಿಟ್ಟಿನಾಗ ಹಾಕಿರ ಹಿಂಗೆ ಗುಳಿ ಗುಳಿ ಬರ್ಬೇಕು ರೀ ಅದು. ಅಷ್ಟು ಕಾಶಿ ಹಾಕೊಂಡು ಬಿಡೋದ್ರಿ ಇದಕ್ಕೆ. ಮತ್ತು ಸ್ವಲ್ಪ ಅರ್ಶಿನ ಪುಡಿ ಹಾಕೋಬೇಕ್ರಿ.
ಅರ್ಶಿಣ ಪುಡಿ ಹಾಕ್ಕೊಂಡೇನಿ ರೀ. ಇದನ್ನೆಲ್ಲ ಚೆನ್ನಾಗೆ ಕಲ್ಸ್ಕೊತೇನೆ ರೀ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದಕ್ಕೆ ಸೋಡಾ ಗಿಡ ಏನೂ ಹಾಕೋದಿಲ್ಲ ರೀ ನಾನು. ಸೋಡಾ ಹಾಕಿದ್ರೆ ಒಂದು ಎರಡು ತಿನ್ಗುಡ್ದ ಆವಾಗ ಬ್ಯಾಡ್ ಆಗಿಬಿಡ್ತೈತೆ ರೀ, ಬಾಯಿ ಕಟ್ಟಿದಂಗೆ ಆಗ್ತೈತೆ ರೀ. ಹುಡುಗರೆಲ್ಲ ತಿಂತಾವಲ್ಲ ರೀ, ಅದಕ್ಕೆ ನಾ ಜಾಸ್ತಿ ಸೋಡಾ ಅದು ಯೂಸ್ ಮಾಡೋದಿಲ್ಲ ರೀ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ಕಲ್ಸ್ಕೊತೇನೆ ರೀ. ನೋಡಿರಿ, ಇಲ್ಲ ಖಾರ ಎಲ್ಲ ಹಿಟ್ಟಿಗೆ ಹಿಡಿಯೋ ಹಂಗೆ ಮೊದಲು ಹಂಗೆ ಎಲ್ಲ ಡ್ರೈ ಆಗಿ ಕಲ್ಸ್ಕೊಂಬಿಡ್ಬೇಕು ರೀ. ಆಮೇಲೆ ನೀರು ಹಾಕಿ ಹಾಕಿ ಕಲ್ಸ್ಕೊಬೇಕಾಗ್ತೈತೆ ರೀ ಇದನ್ನು. ನೋಡಿರಿ, ಈ ಥರ ಕಲ್ಸ್ಕೊಬೇಕ್ರಿ ಇದನ್ನು ಮೊದಲು. ಒಂದು ಸ್ವಲ್ಪ ಕಲ್ಸ್ಕೊಂಡು ಅದಿಂದ ಮ್ಯಾಗ ಒಂದು ಸ್ವಲ್ಪ ಇದಕ್ಕೆ ಎಣ್ಣೆ ಹಾಕಿ ಮತ್ತು ಒಂದು ಸ್ವಲ್ಪ ಮಿದ್ಕೊಳಕತ್ತೇನೆ ರೀ ಇದನ್ನು. ಒಂದು ಎರಡು ಒಂದು ಒಂದು ಅಥವಾ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಇದನ್ನೆಲ್ಲ ಮಿದ್ಕೋತೇನೆ ರೀ ಇದನ್ನು. ನೋಡ್ರಿ, ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆ ಹಾಕ್ಬಿಡ್ತೇನೆ ರೀ ಹಿಂಗೆ ಇದ್ರಾಗನ. ಮ್ಯಾಗ ಏನಾರ ಒಂದು ಅರ್ವಿ ಇಲ್ಲ ಒಂದು ಪ್ಲೇಟ್ ಅದ ಮುಚ್ಚಿ ನೆನೆ ಹಾಕ್ಬಿಡ್ತೇನೆ ರೀ ಇದನ್ನು. ನೋಡ್ರಿ, ಎಷ್ಟು ಮೆತ್ತಗಾಗೈತಿ ಹಿಟ್ಟ. ಇದು ಅದಕ್ಕೆ ಕಲ್ಸ್ಕೊಬೇಕ್ರಿ ಇದನ್ನು. ಭಾಳ ಗಟ್ಟಿನೂ ಇರಬಾರ್ದು ರೀ, ಭಾಳ ತಿಳುವೂ ಇರಬಾರ್ದು ರೀ ಅದು. ನೋಡ್ರಿ, ಅದಕ್ಕೆ ಹಚ್ಚಾಕ ಒಂದು ಸ್ವಲ್ಪ ಬಿಳಿ ಎಳ್ಳು ತೊಗೊಂಡೇನಿ ರೀ. ಈಗ ನೋಡ್ರಿ, ಕೈಗೆ ಎಣ್ಣೆ ಹಚ್ಚಿ ಹಚ್ಚಿ ಇವನ್ ಕೈ ಮ್ಯಾಗ ತಟ್ಕೋತೇನೆ ರೀ ಇವನ್ನ. ಇದು ಕೆಲವೊಬ್ರು ಮನೆ ಮ್ಯಾಗ ಚಪಾತಿ ಮಾಡೋ ಮನೆ ಮ್ಯಾಗ ಲಟ್ಟಿಸಿ ಒಂದು ರೌಂಡ್ ಬಟ್ಲಾ ತೊಗೊಂಡು ಅದ್ರ ಮ್ಯಾಗ ಇಟ್ಟು ಕೊರೆದು ಮಾಡ್ತಾರೆ ರೀ. ಬಟ್ ನಮ್ಮ ಮನ್ಯಾಗ ಯಾರೂ ಹಂಗೆ ಮಾಡ್ರೆ ನಮ್ಮ ನನ್ನ ಹಸ್ಬೆಂಡ್ ಅಂತ ಮೊದ್ಲು ತಿನ್ನಂಗಿಲ್ಲ ರೀ ಅಂತವ. ಅವ್ರಿಗೆ ಕೈ ಮ್ಯಾಗ ಬಡ್ದು ಮಾಡಿದ್ದು ನನ್ನ ಟೇಸ್ಟ್ ಹತ್ತಾವ ಅಂತ ಹೇಳ್ತಾರೆ ರೀ. ಹಂಗೆ ಮಾಡು ಬಿಡೋದಿಲ್ಲ ರೀ ಅವ್ರು ಒಟ್ಟು. ಇಲ್ಲ ಅದು ಏನಾದ್ರೂ ಭೀ ನೀ ಕೈ ಮ್ಯಾಗ ಬಡ್ದ ಮಾಡು, ಲಟ್ಟಿಸ್ ಮಾಡಬೇಡ ಅಂತ ಹೇಳ್ತಾರೆ ರೀ. ಅವರಿಗೆ ಮತ್ತು ನಮ್ಮ ಹರ್ಷಗೆ ಸಖತ್ ಇಷ್ಟ ರೀ ಇವ. ಈಗ ನೋಡ್ರಿ, ಕರಿಯಾಕೆ ಎಣ್ಣೆ ಕಾಯಕ್ಕೆ ಇಟ್ಕೊಳಕತ್ತೇನೆ ರೀ ನಾನು.
ಇದು ಎಣ್ಣೆ ಕಾಯಿಸ್ತಾನೆ ಇನ್ನೊಂದು ನಾಲ್ಕು ಕೈ ಮ್ಯಾಗ ತಟ್ಕೊಂಡ್ಬಿಡ್ತೇನೆ ರೀ ನಾನು. ಅಂದ್ರೆ ಒಮ್ಮೆ ಮಾಡಿ ಇಟ್ಕೊಂಡ್ರೆ ಬರ ಬರ ಕರಿಯಾಕೆ ಈಸಿ ಆಗ್ತೈತೆ ರೀ. ಅದಕ್ಕೆ ಎಣ್ಣೆ ಕಾಯೋ ತನಕ ಇನ್ನೊಂದೆರಡು ಆಗ್ತಾವಂತ ಹೇಳಿ ಕೈ ಮ್ಯಾಗ ಬಡ್ಕೊಳಕತ್ತೀನಿ ರೀ. ಎಣ್ಣೆ ಭಾಳ ಕಾದಿರ್ಬಾರ್ದು ರೀ, ಅದು ಒಂದು ಸ್ವಲ್ಪ ಮೀಡಿಯಮ್ದಾಗ ಕಾದಿತ್ತಂದ್ರೆ ಚಂದ ಬೈತಾವ್ರಿ, ಇಲ್ಲಾಂದ್ರೆ ಆವಾಗಿಂದ ಅವಾಗ ಕಪ್ಪಾಗಿ ಬಿಡ್ತಾವ್ರಿ. ಮತ್ತು ಅದು ಒಳಗೆಲ್ಲ ಹಸಿ ಹಸಿ ಹಂಗೆ ಉಳ್ದು ಬಿಡ್ತಾವ್ರಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಕಾದಿರ್ಬೇಕು ರೀ ಅದು. ಈಗ ನೋಡಿರಿ, ಭಾಳ ಎಣ್ಣೆ ಕಾದಿಲ್ಲ, ಒಂದು ಜರಾ ಕಾದಿತ್ತು ರೀ. ಈಗ ಎರಡು ಮೂರ ಎರಡು ಮೂರ ಬಿಟ್ಕೊಳಕತ್ತೇನೆ ರೀ. ನೋಡಿರಿ, ಕರ್ಕೊಳಕತ್ತೇನೆ ನಾನು. ಸಿಂಪಲ್ ರೆಸಿಪಿ ಐತ್ರಿ. ನಮ್ಮಲ್ಲೇ ಏನಾರೇ ಹಬ್ಬ ಅದು ಇದ್ರೆ ಮಾಡ್ಕೋತಾರ್ರಿ ಹಿಂಗೆ. ಅಂದ್ರೆ ಎಲ್ಲ ಸ್ವೀಟ್ ರೆಸಿಪಿ ಮಾಡ್ತಾರೆ ರೀ. ಏನಾರೇ ಖಾರ ರೆಸಿಪಿ ಮಾಡೋದಂದ್ರೆ ಇದೇ ಮಾಡ್ತಾರೆ ರೀ ಜಾಸ್ತಿ. ಚಕ್ಲಿ ಮಾಡ್ತಾರೆ ರೀ, ಮತ್ತು ಇದು ತಾಲಿಪಟ್ಟಿ ಮಾಡ್ತಾರೆ ರೀ. ಇವು ಫೇಮಸ್ ರೀ ನಮ್ಮ ಕಡೆ. ನೋಡ್ರಿ, ಇಲ್ಲಿ ಲೋ ಫ್ಲೇಮ್ದಾಗ ಇಟ್ಕೊಂಡು ಬೇಯಿಸ್ಕೊಳಕತ್ತೇನೆ ರೀ ನಾನು. ಭಾಳ ಹೈ ಫ್ಲೇಮ್ದಾಗ ಇಟ್ಟರೆ ಎಣ್ಣೆ ಸಿಕ್ಕಾಪಟ್ಟೆ ಕಾದು ಬಿಡ್ತೈತೆ ರೀ. ಹಿಂಗೆ ಹಾಕಿ ಹೊಳಸ್ಗುಡ್ದ ಕೆಳಗಿಂದೆಲ್ಲ ಕರ್ಗಾಗಿ ಬಿಟ್ಟಿರ್ತೈತೆ ರೀ. ಅದಕ್ಕೆ ಸಣ್ಣ ಇಟ್ಕೊಂಡು ನೋಡ್ರಿ ಇಲ್ಲಿ ಅದು ಎಳ್ಳು ಮ್ಯಾಗ ಹಚ್ಚಿ ಬಡ್ದೇನಲ್ರಿ, ಅದು ಎಣ್ಣೆ ಹಾಕಾನ ಒಂದೊಂದು ಎರಡು ಎರಡು ಬಿಡಾಕತ್ತಾವ್ರಿ ಅವ. ಏನಾಗೋದಿಲ್ಲ ರೀ ಅದು. ಎಳ್ಳು ಹಚ್ಚಿದ್ರೆ ಅದ್ರ ಟೇಸ್ಟ ಬೇರೆ ಬರ್ತೈತೆ ರೀ. ಅಷ್ಟು ಸಕ್ಕತ್ ಹತ್ತಾವ್ರಿ ಬಾಯಾಗ ತಿನ್ನಾಕ. ನೋಡ್ರಿ ಇಲ್ಲಿ ಇಷ್ಟು ಈ ಇಷ್ಟು ಕಲರ್ ಬರುತ್ತನ ಬೇಯಿಸಿದ್ರೆ ಸಾಕ್ರಿ. ಒಳಗೆಲ್ಲ ಬ ಬೀದಿರ್ತೈತೆ ರೀ ಅದು. ಒಳಗೆ ಹಿಟ್ಟದು ಏನು ಹಸಿ ಹಸಿ ಅದು ಏನೂ ಇರೋದಿಲ್ಲ ರೀ. ನೋಡಿರಿ ನೀವು ಇದಕ್ಕೆ ನಿಮ್ಮ ಕಡೆ ಅದು ಏನು ಅಂತಾರ ಅಂತ ನಂಗೆ ಗೊತ್ತಿಲ್ಲ ರೀ. ನಮ್ಮ ಕಡೆ ಆದ್ರೆ ಇದಕ್ಕೆ ತಾಲಿಪಟ್ಟಿ ಅಂತಾರೆ ರೀ. ತಾಲಿಪಟ್ಟಿ ಇಲ್ಲ ನಮ್ಮ ಈ ಕಡೆ ಪೂರ ನಮ್ಮ ಊರಾಗಂತ ಇದಕ್ಕೆ ದಪಾಟಿ ಅಂತ ಅಂತಾರೆ ರೀ. ನೋಡಿರಿ, ಈಗ ಎಲ್ಲ ಮಾಡ್ಕೊಂಡೇನಿ ರೀ ನಾನು. ನಿಮಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿರಿ. ನಮ್ಮ ಉತ್ತರ ಕರ್ನಾಟಕದ ತಾಲಿಪಟ್ಟಿ ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ವಿಡಿಯೋ ಇಷ್ಟ ಆಗಿತ್ತಂದ್ರೆ. ನೋಡಿರಿ, ನಮ್ಮ ಉತ್ತರ ಕರ್ನಾಟಕದ ಅಡುಗೆ ಯಾವ ನಿಮಗೆ ಬೇಕಾಗಿದ್ದು ಅಂದ್ರೆ ಕಮೆಂಟ್ ಮಾಡಿರಿ, ನಾ ಮಾಡಿ ತೋರಿಸ್ತೇನೆ ರೀ ಎಲ್ಲರಿಗೂ.
ನೋಡ್ರಿ, ಈಗ ನಾನು ಮೊಸರು ಜೊತೆ ಸರ್ವ್ ಮಾಡಿದ್ದೇನೆ ರೀ. ಇದನ್ನು ಹೆಂಗೆ ಕಾಣಿಸತೈತಿ ಅಂತ ಹೇಳ್ರಿ. ರುಚಿನೂ ಅಷ್ಟ ಮಸ್ತ್ ಇರ್ತೈತೆ ರೀ ಈ ಥರದ. ಒಮ್ಮೆ ಇಷ್ಟಪಟ್ಟು ತಿಂದ್ರೆ ಅದು ಬಿಡಾಕ ಮನ್ಸು ಬರಂಗಿಲ್ಲ ರೀ, ಹೊಳ್ಳೊಳ್ಳಿ ಮಾಡ್ಕೊಂಡು ತಿನ್ಬೇಕಂತ ಅನಿಸ್ತೈತೆ ರೀ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡಕತ್ತೇನೆ ರೀ ನಾನು. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನಂತ್ರಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್ ರೀ.